ನೇಹಾ ಪ್ರಕರಣದ ಕಿಡಿ ಆರುವ ಮುಂಚೆ ಹುಬ್ಬಳ್ಳಿಯಲ್ಲಿ ಮತ್ತೊಂದು ಕೃತ್ಯ ನಡೆದಿದೆ. ಗಿರೀಶ್ ಎಂಬ ಹಿಂದೂ ಯುವಕನಿಂದ ಅಂಜಲಿ ಎಂಬ ಹಿಂದೂ ಯುವತಿಯ ಹತ್ಯೆ ನಡೆದಿದೆ. ಕೇವಲ ಪ್ರೀತಿಯನ್ನು ನಿರಾಕರಿಸಿದ್ದಕ್ಕಾಗಿ ಇಲ್ಲಿ ಅಂಜಲಿ ಎಂಬ ಹಿಂದೂ ಯುವತಿಯ ಹತ್ಯೆ ಮಾಡಲಾಗಿದೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಎಂದು ಹೆಣ್ಣನ್ನು ಪೂಜಿಸಿ ಆರಾಧಿಸುವ ನಾಡಿನಲ್ಲಿ ಇಂದು ಹೆಣ್ಣಿನ ಜೀವಕ್ಕೆ ರಕ್ಷಣೆ ಇಲ್ಲದಂತಾಗಿದೆ. ನಮ್ಮ ಘನ ಸರ್ಕಾರದ ನಾಯಕರುಗಳಿಗೆ ನಾಚಿಕೆಯಾಗಬೇಕಾಗಿದೆ. ಇಂಥ ಕೃತ್ಯಗಳನ್ನು ಅಂತ್ಯ ಮಾಡುವ ಬದಲಾಗಿ ನಾಂದಿ ಹಾಡುವ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಹಿಂದೆ ನಡೆದ ಘಟನೆಯಲ್ಲಿ ಫಯಾಜನಿಗೆ ಸರಿಯಾದ ಶಿಕ್ಷೆಯನ್ನು ನೀಡಿದ್ದರೆ ಈಗ ಈ ಗಿರೀಶ್ ಎಂಬ ಹಿಂದೂ ಯುವಕನು ಈ ತಪ್ಪನ್ನು ಮಾಡುತ್ತಿರಲಿಲ್ಲ. ನೀವು ಮಾಡಿರುವ ತಪ್ಪಿನಿಂದಾಗಿ ಮತ್ತೊಂದು ದುಷ್ಕೃತ್ಯ ನಡೆದಿದೆ.